ಇಲ್ಲಿ ಪ್ಲಾಸ್ಟಿಕ್ ಗ್ಲಾಸ್ಗಳಿಂದ ತ್ರಿಭುಜ ಮಾಡಲಾಗಿದೆ. ತ್ರಿಭುಜ ಕಣ್ಣಾಗ ಆಗ್ತದಿಲ್ಲ ಅದು? ಹಾಂ, ಯಾಕಡೆ ಡೈರೆಕ್ಷನ್ದಾಗ ಇತ್ತದು? ನಿಮ್ಮ ಕಡೆ ಅದ. ಅದನ್ನು ನನ್ನ ಕಡೆ ಮಾಡ್ಬೇಕಂದ್ರೆ ಮೂರು ಗ್ಲಾಸ್ಗಳನ್ನು ಎತ್ತಿ ಸರಿಯಾಗಿ ನನ್ನ ಕಡೆ ಬರಬೇಕದು. ಫಸ್ಟ್ ಸ್ಟೆಪ್, ಎಸ್ ಸಾಲಿನಾಗ ಎಷ್ಟು ಅದಾವ ಗ್ಲಾಸು? ಸೆಕೆಂಡ್ ಸಾಲಿನಾಗ, ಥರ್ಡ್ ಸಾಲಿನಾಗ, ಲಾಸ್ಟ್ ಸಾಲಿನಾಗ. ಹಾಂ, ಅದೇ ರೀತಿ ಈ ಕಡೆ ಬರಬೇಕು. ಯಾರು ಫಸ್ಟ್ ಮಾಡ್ತೀರಿ? ಹಾಂ, ನಿಯಾಜ. ಅದು ತ್ರಿಭುಜ ಆಯ್ತು ನಿಯಾಜ. ಇಲ್ಲ, ನೀ ಮಾಡು ಸಾನ್ನಿಧ್ಯ. ಸರಿ ಆಯ್ತೇನೋ? ಆದರ್ಶ, ನೀ ಮಾಡು. ಕರೆಕ್ಟಾಗಿ ಮಾಡಬೇಕು. ವೆರಿ ಗುಡ್, ಶಬಾಷ್, ಚಪಾಳಿ.